ॐ श्री गणेशाय नमः ॐ श्रीगुरुभ्यो नमः नमः सूर्याय चन्द्राय मङ्गला बुधाय च गुरुशुक्रशनिभ्यश्च राहवे केतवे नमः पलाशपुष्पसङ्काशं तारकागृहमस्तकं रौद्रं रौद्रात्मकं घोरं तं केतुं प्रणमाम्यहम् ನಮಸ್ತೆ ಆಶ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆಧಾರದ ಸ್ವಾಗತ ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತರನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಕೇತುವಿನ ಸಿಂಹ ಪ್ರವೇಶದ ವಿಶ್ಲೇಷಣೆಗೆ ಸ್ವಾಗತ ಕುಂಭರಾಶಿ ಕುಂಭರಾಶಿಗೆ ಈ ನಿಮ್ಮ ರಾಶಿಯಿಂದ ಸಪ್ತಮ ಅಥವಾ ಏಳರ ಸ್ಥಾನದಲ್ಲಿ ಆಗುವಂಥ ಪರಿವರ್ತನೆ ಇದು ಸಮ್ಮಿಶ್ರ ಫಲಗಳ ಸೂಚನೆ ವಿಶೇಷವಾಗಿ ನಿಮ್ಮ ಬಾಂಧವ್ಯ ದಾಂಪತ್ಯ ಕೌಟುಂಬಿಕ ವಿಚಾರ ಮೇಲೆ ಅಡ್ಡ ಪರಿಣಾಮ ಬೀರುವಂಥ ಸ್ಥಿತಿ ಬರುತ್ತೆ ಇಲ್ಲಿ ನಿಮ್ಮ ಆರ್ಥಿಕ ಹಣಕಾಸು ಇದಕ್ಕೆಲ್ಲ ತೊಂದರೆ ಇಲ್ಲ ವಿದ್ಯೆಗೆ ಅಥವಾ ವಿದ್ಯಾರ್ಥಿಗಳಿಗೆ ಉದ್ಯೋಗ ಅವರಿಗೆಲ್ಲ ಏನು ಅಂಥ ತೊಂದರೆಗಳೇನಿಲ್ಲ ಕೌಟುಂಬಿಕವಾಗಿ ಸ್ವಲ್ಪ ಏರುಪೇರು ಕೊಡುವಂಥ ಒಂದು ಸ್ಥಾನ ಆಗಿರುತ್ತೆ ಹಾಗಾಗಿ ಇಲ್ಲಿ ನೀವು ಸ್ವಲ್ಪ ಮುನ್ನೆಚ್ಚರಿಕೆ ಗಮನಿಸಬೇಕು ಇಲ್ಲಿ ನಿಮಗೆ ಗುರುವಿನ ಬಲ ಈ ವರ್ಷದಲ್ಲಿ ರಕ್ಷಣೆ ಇರುವ ಕಾರಣ ತುಂಬ ಚಿಂತಿತರಾಗಬೇಕಲ್ಲ ಅಥವಾ ತುಂಬ ಅಡ್ಡ ಪರಿಣಾಮಗಳು ಕೆಲವೊಮ್ಮೆ ಒಂದು ಇಪ್ಪತ್ತೈದು ಭಾಗ ಐವತ್ತು ಭಾಗವರೆಗೂ ಏರುಪೇರುಗಳು ಆಗ್ಬೋದು ವಿಶೇಷವಾಗಿ ದಂಪತಿಗಳ ಮಧ್ಯೆ ಭಿನ್ನ ಬರೋದು ಪತಿಗೆ ಪತ್ನಿಯ ಮೇಲೆ ಪತ್ನಿಗೆ ಪತಿಯ ಮೇಲೆ ಸಂಶಯಗಳು ಬರೋದೋ ಅಥವಾ ಅಂಥ ಒಂದು ಅನುಮಾನಗಳನ್ನು ಪುಷ್ಟೀಕರಿಸುವಂಥ ಯಾವುದೇ ಒಂದು ಸನ್ನಿವೇಶಗಳು ಅಂಥ ಒಂದು ಸಿಚುವೇಷನ್ಗಳಲ್ಲಿ ಡೆವಲಪ್ ಆಗೋದು ಅಥವಾ ಇತರ ಯಾವುದೇ ಮೂರನೇ ವ್ಯಕ್ತಿಗಳ ಚಾಡಿ ಮಾತಿನಿಂದ ನೀವು ಪ್ರೇರಣೆಯಾಗಿ ಅಲ್ಲಿ ಮಧ್ಯೆ ದಂಪತಿಗಳ ಮಧ್ಯೆ ಭಿನ್ನ ಅಭಿಪ್ರಾಯಗಳು ಬರುವಂಥದ್ದು ಇವೆಲ್ಲ ಆಗುತ್ತೆ ಜೊತೆಗೆ ಈ ಕಾಲದಲ್ಲಿ ಈ ನಿಮ್ಮ ಪತಿ ಪತ್ನಿ ಅಷ್ಟೇ ಅಲ್ಲ ನಿಮ್ಮ ನಿಮ್ಮ ರಿಲೇಟಿವ್ಗಳು ಯಾರು ಇರ್ತಾರೆ ಬಂಧುಗಳ ಜೊತೆಗೆ ಮಿತ್ರರ ಜೊತೆಗೆ ಸಾಗಿ ಭಿನ್ನ ಅಭಿಪ್ರಾಯಗಳು ಮಾತಿನ ಚಕಮಕಿ ಎಲ್ಲ ಬರುವಂಥದ್ದು ಜೊತೆಗೆ ಸರ್ಕಾರ ಮೂಲದಿಂದ ನಿಮಗೇನಾದರೂ ಏನಾದರೂ ನೋಟಿಸ್ಗಳು ಬರೋದಾಗಲಿ ಏನಾದರೂ ಅದು ಕೆಲಸ ಕಾರ್ಯಗಳಲ್ಲಿ ನಿಮಗೆ ಅಡೆತಡೆಗಳು ಬರೋದಾಗಲಿ ಕೋರ್ಟ್ ಕಚೇರಿಗೆ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುವ ಎಲ್ಲ ಆಗುತ್ತದ್ದು ಈ ಕಾಲದಲ್ಲಿ ಯಾವುದೇ ಒಂದು ಸರ್ಕಾರಿ ಅಧಿಕಾರಿಗಳಿಂದ ನಿಮಗೆ ಕಿರುಕುಳಗಳು ತೊಂದರೆಗಳು ಆಗುವುದು ಅಥವಾ ಯಾವುದೇ ರೀತಿ ದಾಖಲೆ ಪತ್ರ ಪಡೆಯಲಿ ನಿಮಗೆ ಆ ಒಂದು ಏನಾದರೂ ಕಾರ್ಯದಲ್ಲಿ ವಿಳಂಬಗಳು ವಿಘ್ನಗಳು ಆಗುವಂಥದ್ದೆಲ್ಲರುತ್ತೆ ಜೊತೆಗೆ ನಿಮ್ಮ ಒಂದು ಪರ್ಸನಾಲಿಟಿಗೆ ಧಕ್ಕೆ ತರುವಂಥ ವಿಚಾರಗಳು ನಿಮಗೆ ಸಾರ್ವಜನಿಕವಾಗಿ ಯಾರು ಅವಮಾನ ಮಾಡೋದಾಗಲಿ ಅಥವಾ ಸೋಷಿಯಲ್ ಮೀಡಿಯಾ ಸಾಮಾಜಿಕ ಜಾಲತಾಣಗಳಲ್ಲಿ ಏನಾರು ನಿಮ್ಮ ವಿರುದ್ಧವೇನೋ ಪೋಸ್ಟಿಂಗ್ ಮಾಡೋದಾಗಲಿ ಅಥವಾ ನಿಮ್ಮ ವಿರುದ್ಧವಾಗಿ ಏನಾದರೂ ಸಂಚನ ಮಾಡಿ ಅಲ್ಲಿ ಅಪಪ್ರಚಾರಗಳನ್ನು ಮಾಡೋದು ಮುಂತಹ ಘಟನೆಗಳಲ್ಲಿ ಆಗ್ತವೆ ಹಾಗಾಗಿ ಈ ಕಾಲದಲ್ಲಿ ಇತರ ವಿಚಾರ ಎಚ್ಚರಿಕೆ ಹೆಜ್ಜೆ ಮಾನ ಅಪಮಾನದ ಬಗ್ಗೆ ಬಾಂಧವ್ಯದ ಬಗ್ಗೆ ಕೌಟುಂಬಿಕ ವಿಚಾರ ಬಗ್ಗೆ ಜೊತೆಗೆ ಈ ಕಾಲದಲ್ಲಿ ಈ ಸಡೆಸತಿಯ ಪ್ರಭಾವ ನಿಮ್ಮ ಮೇಲೆ ಆಗಲೇ ಇರೋದರಿಂದ ನಿಮಗೆ ಸಿಟ್ಟು ಹೆಚ್ಚಾಗುತ್ತೆ ಅಸಹನೆ ಹೆಚ್ಚಾಗುತ್ತೆ ಇಂಟಾಲರೆನ್ಸ್ ಅಂತ ಹೇಳ್ತೇವೆ ಹಾಗಾಗಿ ಆ ಸಿಟ್ಟನ್ನು ಅಸಹನೆಯನ್ನು ಅಸೂಯನ್ನು ಸ್ವಲ್ಪ ನಿಯಂತ್ರಣ ಮಾಡಬೇಕು ಇದರಿಂದಲೇ ನಿಮ್ಮ ಈ ಬಾಂಧವ್ಯದಲ್ಲಿ ಕೊರತೆ ಬರ್ಬೋದು ಜೊತೆಗೆ ಈ ಇತರರ ಮೇಲೆ ಇದ್ದಕ್ಕಿದ್ದಂತೆ ಅನುಮಾನ ಪಡೋದು ಸಂಶಯ ವ್ಯಕ್ತಪಡಿಸೋದು ಅದು ಸಹ ನಿಮ್ಮ ಒಂದು ಬಾಂಧವ್ಯಕ್ಕೆ ಅಡ್ಡ ಪರಿಣಾಮ ಬರ್ಬೋದು ಹಾಗಾಗಿ ಒಟ್ಟಾರೆ ನೀವು ವೈಯಕ್ತಿಕ ವಿಚಾರ ನಡವಳಿಕೆ ಮೇಲೆ ಮಾತಿನ ಮೇಲೆ ಸಂಯಮದ ಮೇಲೆ ಸ್ವಲ್ಪ ಸರಿಯನ್ನು ಸರಿ ನಿಗದಿಗೊಡಬೇಕಾಗುತ್ತೆ ಇಲ್ಲದ್ರೆ ಇವೆಲ್ಲವೂ ನಿಮ್ಮ ಒಂದು ರಿಲೇಶನ್ಶಿಪ್ಪನ್ನು ಹಾಳುಗೆಡಬೋದು ಅವೆಲ್ಲ ಗಮನದಲ್ಲಿಟ್ಕೊಂಡು ಜೊತೆಗೆ ಸರ್ಕಾರ ಮೂಲ ಕೋರ್ಟ್ ಕಚೇರಿ ಮೂಲ ಯಾವುದೇ ರೀತಿಯಲ್ಲಿ ಈ ಕಾನೂನಿನ ತೊಡಕಿನಲ್ಲಿ ಸಿಲುಕಿಕೊಳ್ಳದಂತೆ ನೋಡಬೇಕಾಗುತ್ತೆ ಅಲ್ಲಿ ಸಿಲುಕಿಕೊಳ್ಳುವಂಥ ಸಾಧ್ಯತೆ ಬರುತ್ತೆ ಅಥವಾ ಈ ಉದ್ದೇಶ ನೀವು ಅವ್ರದ್ದು ಯಾವುದೇ ಸರ್ಕಾರಿ ಅಧಿಕಾರಿಗಳಿತ್ತು ನೌಕರರು ಇರ್ತೋ ನಿಷ್ಠುರ ಕಷ್ಟ ಅಥವಾ ಅವರ ಜಗಳನ್ನು ಮಾಡಿ ಅವರು ನಿಮ್ಮ ಮೇಲೆ ಸೇಡಿನ ಕ್ರಮವನ್ನು ತಿಳಿಸಿ ನಿಮ್ಮ ಮೇಲೆ ಕನ ಕ್ರಮಗಳನ್ನು ಕೈಗೊಳ್ಳುವುದು ಹಾಗೆ ಇಂಥರ ಬಗ್ಗೆ ಸ್ವಲ್ಪ ಎಚ್ಚರ ಗಮನಿಸಬೇಕು ಸಾಮಾಜಿಕ ಜಾಲತಾಣದ ಬಳಿಕೆ ಸಹ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ಕುಂಭರಾಶಿಯರಿಗೆ ಕೊನೆಗೆ ಹೇಳತಕ್ಕಂತಹ ಈ ಒಂದು ತೀರ್ಥಿಗೆ ಸಂಬಂಧ ಸುತ್ತಿಶ್ಲೋಕ ಪ್ರಾರ್ಥನೆ ನೀವು ಹೇಳ್ಬೋದಾಗಿದೆ ಕುಂಭರಾಶಿ विशेषगी आदि पूज्य गणेशन ಈ ಕೇತುವಿನ ನಿಯಂತ್ರಕನಾಗಿದ್ದಾನೆ ಕೇತುವಿನ ಪೂರ್ತಿ ನಿಯಂತ್ರಣ ಗಣೇಶನ ಆಧೀನದಲ್ಲೇ ಬರುತ್ತೆ ಹಾಗಾಗಿ ಸಮಸ್ತ ಭೂತ ಗಣಾದಿ ಸೇವಿತ ಕೇತು ಅಂದರೆ ಆ ಭೂತ ಕೇತು ಅಂತ ಹೇಳ್ತಾರೆ ಹಾಗಾಗಿ ಆ ಭೂತ ಕೇತುಗಳ ವರ್ಗದಲ್ಲಿರುವಂಥ ಮಾಯಾರೂಪಿ ಈ ಕೇತುವಿನ ಒಂದು ದೋಷದ ಒಳಗೆ ಗಣೇಶನ ಒಂದು ಪ್ರಾರ್ಥನೆ ಬಹಳ ಒಂದು ಪ್ರಭಾವಶಾಲಿಯಾಗಿರುತ್ತೆ ಗಣೇಶನ ಶ್ಲೋಕ ಗಣೇಶನ ಮಂತ್ರ ಗಣೇಶನ ವಿಶೇಷವಾದ ಅನುಷ್ಠಾನಗಳು ಅಷ್ಟೋತ್ತರ ಶತನಾಮ ಗಣೇಶನ ಪೂಜೆ ಮಾಡೋದು ಅಥವಾ ವಿನಾಯಕ ಚೌತಿ ವ್ರತ ಸಂಕಷ್ಟಾರ ಚತು ಚೌತಿ ವ್ರತ ಇವೆಲ್ಲ ಮಾಡುತ್ತದ್ದು ಬಹಳ ಒಂದು ಶ್ರೇಷ್ಠವಾದ ಉಪಾಯ ಆಗಿರುತ್ತೆ ಹಾಗಾಗಿ ಗಣೇಶನ ಶ್ಲೋಕಗಳು ಬಹಳಷ್ಟು ಜನ ಜನಪ್ರಿಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ ಉದಾಹರಣೆಗೆ ಪ್ರ ಜನಪ್ರಿಯವಾಗಿರುವಂಥದ್ದು ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮಯ ದೇವ ಸರ್ವಕಾರೇಶು ಸರ್ವದ ಅಗಜಾನನ ಪದ್ಮಾರ್ಕಂ ಗಜಾನನಂ ಹಹರ್ನಿಶಂ ಅನೇಕದಂತಂ ಭಕ್ತಾನಂ ಏಕದಂತಂ ಉಪಾಸ್ಮಹೇ ಈ ರೀತಿ ಅನೇಕ ರೀತಿಯ ಸರಳವಾದ ಗಣೇಶನ ಶ್ಲೋಕಗಳು ಇರ್ತವೆ ಅದರಲ್ಲಿ ನಿಮಗೆ ಗೊತ್ತಿರುವಂಥದ್ದು ಅನುಕೂಲವಾಗೋದು ಅಥವಾ ಸರಿಯಾಗಿ ಉಚ್ಚಾರಣೆ ಮಾಡಲಿಕ್ಕೆ ಬರುವಂಥ ಗಣೇಶನ ಶ್ಲೋಕವನ್ನು ನೀವು ಪ್ರಾರ್ಥನೆ ಮಾಡ್ಬೋದು ಅದನ್ನು ನೀವು ಏಳು ಬಾರಿ ಆಗಲಿ ಅಥವಾ ಇಪ್ಪತ್ತೊಂದು ಬಾರಿ ಅದನ್ನು ಪಠನೆ ಮಾಡೋದು ಏಳು ಅನ್ನೋದು ಕೇತುವಿನ ಒಂದು ಸಾಂಕೇತಿಕ ಸಂಖ್ಯೆ ಇಪ್ಪತ್ತೊಂದು ಅನ್ನೋದು ಗಣೇಶನಿಗೆ ಒಂದು ಪ್ರಿಯವಾದ ಸಂಖ್ಯೆ ಹಾಗೆ ಏಳು ಹದಿನೆಂಟು ಅಥವಾ ಏಳು ಹದಿನಾಲ್ಕು ಅಥವಾ ಇಪ್ಪತ್ತೊಂದು ಈ ಬಾರಿ ನೀವು ಮೂರನೇ ಇದನ್ನು ಶ್ಲೋಕವನ್ನು ಪಠನೆ ಮಾಡ್ಬೋದು ಅಥವಾ ಓಂ ಗಂಗ್ ಗಣಪತಿ ಅನ್ನುವ ಗಣೇಶನ ಮೂಲಮಂತ್ರ ಬಹಳ ಪ್ರಸಿದ್ಧವಾಗಿರುತ್ತೆ ಓಂ ಗಂಗ್ ಗಣಪತಿ ಏ ನಮಃ ಅನ್ನೋದನ್ನು ಭಕ್ತಿಪೂರ್ವವಾಗಿ ನೂರೆಂಟು ಬಾರಿ ಪಠನೆ ಮಾಡೋದ್ರೂ ಕೇತು ದೋಷ ನಿವಾರಣೆ ಆಗುತ್ತೆ ಗಣೇಶನ ಅಷ್ಟೋತ್ತರ ಶತನಾಮ ಅಥವಾ ಗಣೇಶನ ದೇವಾಲಯಗಳಿಗೆ ಗರಿಕೆ ಹುಲ್ಲು ಕೆಂಪು ಬಣ್ಣದ ಹೂಗಳನ್ನು ಕೊಟ್ಟು ನೀವು ಪ್ರಾರ್ಥನೆ ಮಾಡೋದು ಸಂಕಷ್ಟರ ವ್ರತವನ್ನು ಆಚರಣೆ ಮಾಡುವುದು ಮುಂತಾದ ಸರಳವಾದ ಗಣೇಶನ ಉಪಾಯಗಳಿಂದ ಒಳ್ಳೆದಾಗುತ್ತೆ ಅಥವಾ ಯಾರಿಗೆ ಆಸಕ್ತಿ ಉಳ್ಳವರು ಕೇತು ದೋಷ ತುಂಬ ಇದೆ ಅಂತ ಅವರಿಗೆ ಮನಸ್ಸಿಗೆ ಅನ್ನಿಸಿಕೊಂಡವರು ಅಥವಾ ಜಾತಕದಲ್ಲಿ ಅವರಿಗೆ ಕೇತು ದಶೆ ಅಥವಾ ಜಾತಕದಲ್ಲಿ ಏನಾದರೂ ಇಂಥ ಕಾಲಸರ್ಪಯೋಗ ಕೇತು ದೋಷ ಅಂತ ಇದ್ದವರು ವಿಶೇಷವಾಗಿ ಈ ಕಾಲದಲ್ಲಿ ಈ ಗಣೇಶನ ಹವನ ಅಥವಾ ಅಷ್ಟದ್ರವ ಗಣಪತಿ ಹಬ್ಬವನ್ನು ಸಾಮೂಹಿಕವಾಗಿ ದೇವಸ್ಥಾನಗಳಲ್ಲೂ ಮಾಡಿಸ್ಬೋದು ಅಥವಾ ಪ್ರತ್ಯೇಕವಾಗಿ ಮನೆಗಳಲ್ಲಿ ಸಹ ಗಣೇಶನ ಹವನವನ್ನು ಸಹ ಮಾಡಿಸ್ಬೋದು ಅಲ್ಲ ಅವರವರಿಗೆ ಒಂದು ವಿವೇಚನೆಗೆ ಬಿಟ್ಟದ್ದು ಹಾಗಾಗಿ ಗಣೇಶನ ಮಂತ್ರ ಬಹಳ ಒಳ್ಳೆಯದಾಗುತ್ತೆ ಅದರ ಬಳಿಕ ಗಣೇಶನನ್ನು ಬಿಟ್ಟರೆ ಮತ್ತು ದೇಶವಾಗಿ ಕೇತು ದೋಷ ನಿವಾರಣಾರ್ಥವಾಗಿ ತಾಯಿ ದುರ್ಗಾದೇವಿ ಮಾತೆ ಅಮ್ಮನವರು ಹಾಗಾಗಿ ಈ ದುರ್ಗಾದೇವಿ ಅಥವಾ ಯಾವುದೇ ರೀತಿಯ ಅಂತ ಅಂತಾಗುತ್ತೆ ಅಲ್ಲಿ ಅಲ್ಲಿ ಅಣ್ಣಮ್ಮ ದೇವಿ ಇರ್ಬೋದು ಕಾಳಮ್ಮ ಚೌಡಮ್ಮ ಅಥವಾ ಚಾಮುಂಡೇಶ್ವರಿ ಈ ರೀತಿ ಯಾವುದೇ ರೀತಿಯ ಆಮ್ನವರ ಸ್ವರೂಪ ಅಂದರೆ ಪಾರ್ವತಿ ಪರಮೇಶ್ವರಲ್ಲಿ ಪಾರ್ವತಿ ಮಹಾಶಕ್ತಿ ಸ್ವರೂಪಣಿ ಅಂತ ಹೇಳಿದ್ರೆ ಹಾಗೆ ಆ ಒಂದು ಶಕ್ತಿ ಸ್ವರೂಪಿಣಿ ಆಮ್ನವರ ದುರ್ಗಾದೇವಿ ಒಂದು ಪ್ರಾರ್ಥನೆ ಮಾಡೋದಾಗಲಿ ದುರ್ಗಾ ಸ್ತೋತ್ರಗಳನ್ನು ದುರ್ಗಾ ಅಷ್ಟೋತ್ತರ ಶತನಾಮ ಪಠನೆ ಮಾಡೋದು ಮಂಗಳವಾರದೊಂದು ದೇವಿಯ ದೇವಾಲಯಗಳಲ್ಲಿ ಸಂದರ್ಶನ ಮಾಡಲಿ ಕುಂಕುಮಾರ್ಚನೆ ಇತ್ಯಾದಿಗಳನ್ನು ಸಲ್ಲಿಸುವಂಥದ್ದು ಅಥವಾ ದೇವಿಗೆ ಸಂಬಂಧಪಟ್ಟ ಯಾವುದೇ ಸ್ತುತಿ ಶ್ಲೋಕ ಪ್ರಾರ್ಥನೆಗಳನ್ನು ಹೇಳುವಂಥದ್ದು ಲಲಿತಾ ಸಹಸ್ರನಾಮ ಲಲಿತಾ ಲಲಿತ ಅಷ್ಟೋತ್ತರ ಮುಂತಾದ ಶ್ಲೋಕಾದಿಗಳನ್ನು ಹೇಳುವಂಥದ್ದು ಕೇಳ್ತಿನ ದೋಷ ನಿವಾರಣೆಗೆ ಸಹಾಯಕ ಆಗುತ್ತೆ ಅದೇ ರೀತಿ ಇದಲ್ಲದೆ ಈ ಗಣೇಶ ಮತ್ತು ದುರ್ಗಾದೇವಿ ಅಮ್ಮನವರು ಹೊರತುಪಡಿಸಿ ಈ ಕಾಲಭೈರವೇಶ್ವರ ವೀರಭದ್ರೇಶ್ವರ ಮುನೇಶ್ವರ ಜೊತೆಗೆ ಈ ಭೂತ ಮತ್ತು ದೈವಗಳು ಅಂತ ಇರ್ತವೆ ವಿಶೇಷವಾಗಿ ತುಳುನಾಡಿನ ಬಲಸಲ್ಲಿ ಬರುವಂಥದ್ದು ಭೂತ ದೈವಗಳು ಅವೆಲ್ಲವ ಕೇತುವಿನ ಅಧೀನದಲ್ಲಿ ಬರುವಂಥದ್ದಾಗಿರುತ್ತೆ ರಾಹು ಸರ್ಪಗಳು ಅಥವಾ ನಾಗಗಳು ರಾಹುವಿನ ಒಂದು ಅಧೀನದಲ್ಲಿ ಬರುವಂಥದ್ದು ಈ ಭೂತ ದೈವ ಮುಂತಾದವುಗಳಿರ್ತವೆ ಹಲವು ಕೇತುವಿನ ಒಂದು ವ್ಯಾಪ್ತಿಯಲ್ಲಿ ಬರುವಂಥದ್ದು ಹಾಗಾಗಿ ಆ ಒಂದು ಭೂತ ಆರಾಧನೆ ಆಗಿರ್ಬೋದು ದೈವ ಆರಾಧನೆ ಮುಂತಾದವುಗಳು ಅಂಥ ಒಂದು ನಿಮ್ಮ ನಿಮ್ಮ ಒಂದು ಹಿರಿಯರು ಅಥವಾ ಕುಟುಂಬದ ಪರಿವಾರದವರು ಆಚರಿಸಿಕೊಂಡಂಥ ಭೂತ ದೈವಾದಿಗಳನ್ನು ನಡೆಸ್ಕೊಂಡು ಬರ್ಬೋದು ಹಾಗಾಗಿ ಕೇತುವಿನ ದೋಷದವರೆಗೆ ಗಣೇಶ ದುರ್ಗ ಅಥವಾ ಕಾಲಭೈರಾಕ್ಷರ ವೀರಭದ್ರೇಶ್ವರ ಮುನೇಶ್ವರ ಭೂತ ದೈವಗಳು ಗಣಗಳು ಇವರನ್ನು ನೀವು ಆರಾಧನೆ ಮಾಡಿಕೊಂಡು ಅದರಿಂದ ವಿಮೋಚನೆಯನ್ನು ಪಡಿಬಹುದಾಗಿದೆ ಇನ್ನು ಕೇತುವಿಗೆ ಸಂಬಂಧಪಟ್ಟ ಶ್ಲೋಕಗಳು ವೇದವ್ಯಾಸ ಬಗ ರಚಿತವಾದ ನವಗ್ರಹ ಶ್ಲೋಕದಲ್ಲಿ ಬರುತ್ತೆ ಆ ನವಗ್ರಹಗಳ ಸ್ತೋತ್ರವನ್ನು ಒಟ್ಟು ಒಂಬತ್ತು ಶ್ಲೋಕಗಳನ್ನು ಹೇಳ್ಬೋದು ಯಾರಿಗೆ ಒಂಬತ್ತು ಶ್ಲೋಕಗಳನ್ನು ಹೇಳುವಂಥ ಒಂದು ಉಚ್ಚಾರ ಬರೋದಿಲ್ಲ ಸಮಯ ಇಲ್ಲ ಅಥವಾ ವಿವೇಚನೆ ಇಲ್ಲ ಅಂಥವರು ವಿಶೇಷವಾಗಿ ಈ ಕೇತುವಿನ ಸಂಬಂಧಿತವಾದ ಶ್ಲೋಕವನ್ನು ಈ ರೀತಿ ಹೇಳ್ಬೋದು ಪುಷ್ಪ ಶಂಕಾಶಂ ತಾರಕಾಗೃಹ ಮಸ್ತಕಂ ರೌದ್ರಂ ರೌದ್ರಾತ್ಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ ಪಲಾಶ ಪುಷ್ಪ ಸಂಕಾಶಂ ತಾರಕಾಗೃಹ ಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ ಇದನ್ನು ನೀವು ಅನುಷ್ಠಾನ ಮಾಡಿ ಹೇಳ್ಬೋದು ಏಳು ಬಾರಿ ಹೇಳ್ಬೋದು ಮೂರು ಬಾರಿ ಹೇಳ್ಬೋದು ಅಥವಾ ಏಳರ ಗುಣಕದಲ್ಲಿ ಏಳು ಹದಿನಾಲ್ಕು ಇಪ್ಪತ್ತೊಂದು ಇಷ್ಟು ಈ ಪಲಾಶ ಪುಷ್ಪ ಸಂಕಾಶಂ ಶುಲ್ಕವನ್ನು ಹೇಳ್ಬೋದಾಗಿದೆ ಇದು ಸರಳವಾಗಿರದೆ ಇದನ್ನು ಉಚ್ಚಾರಣೆ ಮಾಡಿ ಹೇಳುವಂಥದ್ದು ಅದೇ ರೀತಿ ಕೇತುವಿನ ಒಂದು ಕ್ರೀಡಾ ಪರಿಹಾರ ಸ್ತೋಕ ಅಂತ ಬರುತ್ತೆ ಅದು ಈ ರೀತಿ ಬರುವಂಥದ್ದು ಅನೇಕ ರೂಪ ವರ್ಡೈಶ್ ಶತ ಶೋತ ಸಹಸ್ರಶಃ ಉತ್ಪಾತ ರೂಪೋ ಜಗತ ಪೀಡಾ ಹರತು ಮೇ ತಮಃ ಅಂದರೆ ಕೇತು ಒಂದು ಚಿತ್ರ ವಿಚಿತ್ರವಾದ ವರ್ಣಗಳನ್ನು ಸಂಕರಿಸ್ತಾರೆ ಅದನಿಗೆ ಒಂದೇ ಬಣ್ಣ ಅಂತ ಹೇಳೋಕ್ಕಾಗೋದಿಲ್ಲ ನೀವು ಯಾವುದು ಬಣ್ಣ ಅಂತ ಅಂದ್ಕೊಂಡಿದ್ರೆ ಅದೇ ಬಣ್ಣ ಉದಾಹರಣೆಗೆ ನಾವು ಈ ಗೋಸುಂಬೆ ಅಥವಾ ಊಸುರವಳ್ಳಿ ಅಂತ ಹೇಳ್ತೀವಿ ಅದು ಯಾವ ಯಾವ ಸ್ಥಳದಲ್ಲಿರುತ್ತೋ ಅದೇ ಸ್ಥಳದ ಬಣ್ಣವನ್ನು ಅದು ಹೊಂದೈತೆ ಅದೇ ರೀತಿ ಕೇತು ಹಾಗೆ ತನ್ನ ವರ್ಣವನ್ನು ಆತನು ಬದಸ್ತಾ ವರ್ಣ ರಂಜಿತವಾಗಿರುವಂಥದ್ದು ಅಂತ ಹೇಳ್ತಾ ಹಾಗಾಗಿ ಆತನ ಒಂದು ವ್ಯಕ್ತಿತ್ವವೇ ಹೇಗೆ ಬರುತ್ತೆ ಅದನ್ನು ಆ ಪೀಡಾಪುರ ಶ್ಲೋಕ ಮತ್ತೊಮ್ಮೆ ಕೇಳಿಸ್ಕೊಳ್ಳಿ ಅನೇಕ ರೂಪ ವರ್ಣಶ್ಚ ಶತ ಶೋತ ಸಹಸ್ರಶಃ ಉತ್ಪಾತ ರೂಪೋ ಜಗತ ಪೀಡಾ ಹರತು ಮೇ ತಮಹ ತಮ ಅಂದರೆ ಆತನ ಇನ್ನೊಂದು ಹೆಸರು ಅದೇ ತಮವನ್ನು ಆ ಗುಣ ಉಳ್ಳೋನು ತಮ ಗುಣ ಉಳ್ಳಂಥವನು ಅಥವಾ ಕತ್ತಲನ್ನು ಇಷ್ಟಪಡುವಂಥವನು ಅಂತ ಹೇಳಿದ್ರೆ ಹಾಗಾಗಿ ಅಂತಹ ಒಂದು ಈ ಕೇತುವಿನ ಪೀಡಾಪರಿರುವ ಶ್ಲೋಕವನ್ನು ಸಹ ನೀವು ಹೇಳ್ಬೋದಾಗಿದೆ ಅದನ್ನು ನೀವು ಮೂರು ಬಾರಿನೂ ಏಳು ಬಾರಿ ರಿಪೀಟ್ ಮಾಡಿಕೊಂಡು ಹೇಳುವಂಥದ್ದು ಈ ರೀತಿ ನಿಮಗೆ ಮಂತ್ರ ರೂಪದಲ್ಲೋ ಅಥವಾ ಈ ಶ್ಲೋಕ ರೂಪದಲ್ಲೋ ಇಂಥ ದೇವರಗಳ ಸ್ತೋತ್ರ ಅಥವಾ ಒಗ್ಗ್ರಗಳ ಸ್ತೋತ್ರ ಅಥವಾ ಕೇತುವಿನ ಪೀಡಾಪರಿ ಇದ್ರೆ ಯಾವುದನ್ನು ಹೇಳ್ಬೋದು ಇನ್ನು ಯಾರಿಗೆ ಈ ಬೀಜ ಮಂತ್ರದಲ್ಲಿ ಆಸಕ್ತಿ ಇರುತ್ತೆ ಅಂತರೂ ಕೇತುವಿನ ಒಂದು ಬೀಜ ಸಹಿತವಾದ ಮೂಲ ಮಂತ್ರ ಈ ರೀತಿ ಬರುತ್ತೆ ಓಂ ಫ್ರಾಂ ಫ್ರೀಂ ಫ್ರೌಂ ಸಹ ಕೇತವೇ ನಮಃ ಓಂ ಫ್ರಾಂ ಫ್ರೀಂ ಫ್ರೌಂ ಸಹ ಕೇತವೇ ನಮಃ ಓಂ ಫ್ರಾಂ ಫ್ರೀಂ ಫ್ರೌಂ ಸಹ ಕೇತವೇ ನಮಃ ಈ ಮೂಲ ಮೂಲಮಂತ್ರವನ್ನು ನೀವು ಇಪ್ಪತ್ತೊಂದು ಬಾರಿ ಆಗಲಿ ನೂರೆಂಟು ಬಾರಿ ಆಗಲಿ ಅದನ್ನು ಪಠನೆ ಮಾಡ್ಬೋದಾಗಿದೆ ಇದು ಕೇತುವಿನ ಮಂತ್ರ ಹಾಗಾಗಿ ಇವೆಲ್ಲ ನೀವು ಪ್ರಾರ್ಥನಾ ಮಾರ್ಗವನ್ನು ಅನುಷ್ಠಾನ ಮಾಡೋದ್ರು ಇನ್ನು ದಾನ ಧರ್ಮದ ಮಾರ್ಗದ ಆಸಕ್ತಿ ಒಳಗೆ ಆರ್ಥಿಕವಾಗಿ ಪ್ರಬಲ ಒಳಗೆ ಕೇತುವಿನ ಧಾನ್ಯವಾದ ಹುರುಳಿ ಕಾಳು ಅಥವಾ ಹಾರ್ಸ್ ಗ್ರಾಮ್ ಅಂತ ಬರುತ್ತೆ ಅಂಥ ಹುರುಳಿ ಕಾಳನ್ನು ನೀವು ಇಂಥ ಒಂದು ಯಾವುದಾದ್ರು ಅನ್ನದಾನ ನಡೆಸುವ ಸಂಸ್ಥೆಗಳಿಗೆ ಅಥವಾ ಇನ್ನಿತರ ಯಾವುದೇ ರೀತಿಯ ಆಶ್ರಮಗಳಿಗೆ ಬಡಬಗ್ಗರಿಗೆ ಕೇತನ ಹುರುಳಿ ಕಾಳನ್ನು ತಾನು ಕೊಡ್ಬೋದು ಇದೇ ಹುರುಳಿ ಕಾಳಿನ ಜೊತೆಗೆ ಇತರ ಧಾನ್ಯಗಳು ಅಂದರೆ ಆಹಾರ ಧಾನ್ಯಗಳು ಉದಾಹರಣೆಗೆ ಅಲ್ಲಿ ಅಕ್ಕಿ ಬೇಳೆ ಗೋಧಿ ಅಥವಾ ಗೋಧಿ ಹಿಟ್ಟು ಮುಂತಾದ ಸಹ ದಾನವಾಗಿ ಕೊಡ್ಬೋದು ಅದು ಒಂದನ್ನೇ ಕೊಡಬೇಕಂತ ಏನು ರೂಲ್ಸ್ ಏನಿಲ್ಲ ಆದರೆ ಕೇತುವಿನ ವಿಶೇಷವಾದ ಧಾನ್ಯ ಅಲ್ಲಿ ಹುರುಳಿ ಕಾಳು ಆಗಿರುತ್ತೆ ಅಂಥ ಧಾನ್ಯಗಳು ತಾನು ಕೊಡೋದು ಇನ್ನು ಯಾರಿಗಾದರೂ ಚಿಕಿತ್ಸೆಗೆ ಸಹಾಯ ಮಾಡೋದು ಯಾರಿಗಾದರೂ ಒಂದು ತೀರ್ಥಯಾತ್ರೆಗೆ ಸಹಾಯ ಮಾಡೋದು ಅಥವಾ ಯಾರಿಗಾದರೂ ಒಂದು ಶುಭ ಕಾರ್ಯಗಳ ಅವರು ಯಾವುದೋ ಒಂದು ಖರ್ಚನ್ನು ವಹಿಸ್ಕೊಳ್ಳೋದು ಉದಾಹರಣೆಗೆ ಯಾವುದೋ ಒಂದು ತೀರಾ ನಿರ್ಗತಿಗಾರ ಬಡವರನ್ನು ಮದುವೆ ಆಗುತ್ತೆ ಅವರಿಗೆ ಅವರ ಒಂದು ಶ್ಯಾಮಯದ ಖರ್ಚು ಅಥವಾ ಮದುವೆಗೆ ಸಂಬಂಧಪಟ್ಟ ಇನ್ನಿತರ ಯಾವುದೇ ಸಾಂಸ್ಕೃತಿಕ ಖರ್ಚು ಇನ್ನಿತರ ಕೇಟರಿಂಗ್ನಂಥ ಖರ್ಚು ಇದು ಯಾವುದೋ ಒಂದು ಅಂಥ ಒಂದು ಬಡ ಬಗ್ಗರ ಆಶಕ್ತರ ನಿರ್ಬಲರ ಒಂದು ಶುಭ ಕಾರ್ಯಗಳಿಗೆ ಅಥವಾ ಅವರ ಏನಾದರೂ ಒಂದು ಮನೆಯಲ್ಲಿ ಒಳ್ಳೆಯ ಕೆಲಸ ಕಾರ್ಯಗಳಿಗೆ ನಿಮ್ಮಿಂದ ಆಗುವಂಥ ಯಾವುದೇ ಒಂದು ವಸ್ತುವನ್ನು ಸ್ಪಾನ್ಸರ್ ಮಾಡಿದಾಗಲಿ ಹೆಲ್ಪ್ ಮಾಡಿದಾಗಲಿ ಅದು ಸಹ ಒಂದು ಕೇತುವಿನ ಒಂದು ಆಸಕ್ತಿಯಲ್ಲಿ ಬರುತ್ತೆ ಹಾಗಾಗಿ ಇಂಥ ಒಂದು ವಿಚಾರಗಳಿಗೆ ಅನೇಕ ರೀತಿಯ ಮಾರ್ಗಗಳಿವೆ ಪರಿಹಾರ ಉಪಾಯಗಳಿವೆ ನಿಮ್ಮ ನಿಮ್ಮ ಒಂದು ಶಕ್ತಿ ಅನುಸಾರ ಇಂಥ ಒಂದು ಭಕ್ತಿಯನ್ನಾಗಲಿ ಧನ ದಾನವನ್ನಾಗಲಿ ಧರ್ಮವನ್ನು ಮಾಡುತ್ತಾ ಬನ್ನಿ ಯಾರಿಗೂ ಈ ಕೇತುವಿನ ಒಂದು ಸಿಂಹದ ರಾಶಿಯ ಗೋಚಾರ ಕಾಲದಲ್ಲಿ ಯಾವುದೇ ರೀತಿಯ ತೊಂದರೆಗಳು ಬಾಧೆಗಳು ಪೀಡೆಗಳು ದೃಷ್ಟಿಗಳು ಇರಲಿ ಸೂಕ್ತವಾದ ಮುನ್ನೆಚ್ಚರಿಕೆಯನ್ನು ಯಾರ್ಯಾರು ಸೂಕ್ತವಾದ ಮುನ್ನೆಚ್ಚರಿಕೆಯನ್ನು ಗಮನ ಗಮನಿಸಿಕೊಳ್ಳಿ ತಮಗೆಲ್ಲರಿಗೂ ನವಗ್ರಹಗಳ ಕೃಪೆಯಿಂದ ಭಗವಂತನ ಆಶೀರ್ವದಿಂದ ಆಯುರ್ವರ್ಗ ಶಕ್ತಿ ಜಾಲ ಬೋಡಿಸಿದ್ದಾಗಲಿ ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು ಮುಂದೆ ನಿಮ್ಮ ಪ್ರೋತ್ಸಾಹ ಸಿಗ್ತಾ ಇರಲಿ ಸರ್ವೇಶ ನಮ್ ಸನ್